ನಮಸ್ಕಾರ ವೀಕ್ಷಕರೇ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಹೊಸದಾಗಿ ನೋಡೋ ಅಂಥವ್ರು ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ದಯವಿಟ್ಟು ಲೈಕ್ ಮಾಡಿ, ಒಂದು ನೂರ ಇನ್ನೂರಾದರೂ ಲೈಕ್ ಮಾಡಿ ನೋಡೋ ಅಂಥವ್ರು. ಫ್ರೆಂಡ್, ನಾನು ಹೇಳೋದಿಷ್ಟೇ, ಎಸ್ ಎಲ್ ಸಿ ಇತ್ತೀಚಿನ ದಿನಗಳಲ್ಲಿ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಆ, ಏನು ಪರೀಕ್ಷೆ ಬರೆದಿದ್ದಾರೋ ಈಗ ಅದೇ ಫಲಿತಾಂಶಕ್ಕೆ ಕಾತರದಿಂದ ಕಾಯ್ತಾ ಇದ್ದಾರೆ ಎಸ್ ಎಲ್ ಸಿ ಎಕ್ಸಾಮ್ ಬರೆದಿರೋಂಥ ವಿದ್ಯಾರ್ಥಿಗಳು. ಫ್ರೆಂಡ್, ಇದು ಯಾವಾಗ ಬರುತ್ತೆ, ಇದು ಡೇಟ್ ಪ್ರಕಟ ಆಗುತ್ತೆ, ದಿನಾಂಕ ಯಾವತ್ತು, ಎಲ್ಲ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. Friend, S L C exam ಪರೀಕ್ಷೆ ಫಲಿತಾಂಶ ಪ್ರಕಟ ಆ, ದಿನಾಂಕ ಇವನು ಸಹ ಕೊಟ್ಟಿದ್ದಾರೆ. ಅದೇ ಥರ ನಿಮ್ಮ ಎಸ್ ಎಲ್ ಸಿ ಪರೀಕ್ಷೆ ಬರೆದಂತಹ ಮೌಲ್ಯಮಾಪನ ಪೇಪರು, ನಿಮ್ಮ ಪೇಪರ್ ಮೌಲ್ಯಮಾಪನ ದಿನಾಂಕನೂ ಸಹ ಕೊಟ್ಟಿದ್ದಾರೆ. ಫ್ರೆಂಡ್, ಇಲ್ಲಿ ಏಪ್ರಿಲ್ ಹದಿನೈದರಿಂದ ನೀವು ಬರೆದಂಥ ಪರೀಕ್ಷೆ ಪೇಪರ್ ಮೌಲ್ಯಮಾಪನ ಆ, ಪ್ರಾರಂಭ ಆಗುತ್ತೆ ಅಂತ ತಿಳಿಸಿದ್ದಾರೆ. ಏಪ್ರಿಲ್ ಹದಿನೈದರಿಂದ ನೀವು ಬರೆದಂಥ ಪೇಪರ್ ವ್ಯಾಲ್ಯೂಯೇಷನ್ ಇಲ್ಲಿ ನಡೆಯುತ್ತೆ ಅಂತ ತಿಳಿಸಿದ್ದಾರೆ. ಅದೇ ಥರ ಏಪ್ರಿಲ್ ಕೊನೆ ಭಾಗದಲ್ಲಿ, ಅಂದರೆ ಏಪ್ರಿಲ್ ಕೊನೆ ವಾರದಲ್ಲಿ ಅಥವಾ ಏ ಮೇ ಮೊದಲ ವಾರದಲ್ಲಿ ನಿಮ್ಮ ಎಸ್ ಎಲ್ ಸಿ ರಿಸಲ್ಟು ಪ್ರಕಟವಾಗುತ್ತೆ ಅಂತ ಇಲ್ಲಿ ತಿಳಿಸಿದ್ದಾರೆ. ಇಷ್ಟು ಇಲ್ಲಿ ತಿಳಿಸಿದ್ದಾರೆ. ಏನು ಏಪ್ರಿಲ್ ಹದಿನೈದರಿಂದ ನಿಮ್ಮ ಪರೀಕ್ಷೆ ಬರೆದಂತಹ ವ್ಯಾಲ್ಯೂಯೇಷನ್ ಅಂದರೆ ಮೌಲ್ಯಮಾಪನ ಶುರುವಾಗುತ್ತೆ. ಏಪ್ರಿಲ್ ಕೊನೆ ಭಾಗದಲ್ಲಿ, ಕೊನೆ ವಾರದಲ್ಲಿ ನಿಮಗೆ ರಿಸಲ್ಟ್ ಅನೌನ್ಸ್ ಆಗುತ್ತೆ ಅಥವಾ ಮೇ ಮೊದಲ ವಾರದಲ್ಲಿ ಅನೌನ್ಸ್ ಆಗುತ್ತೆ ಅಂತ ಇಲ್ಲಿ ತಿಳಿಸ್ತಾ ಇದ್ದಾರೆ. ಅವರು ತಿಳಿಸ್ತಿರೋಂತಹ ಕೆ ಎಸ್ ಇ ಎ ಬಿಯ ನಿರ್ದೇಶಕಿ ಮಂಜುಳಾ ಅವರು ತಿಳಿಸಿದ್ದಾರೆ. ಫ್ರೆಂಡ್, ಏನು ಇವರು ಈ ಥರ ಎಸ್ ಎಲ್ ಸಿ ಪರೀಕ್ಷೆ ಎಕ್ಸಾಮು ರಿಸಲ್ಟ್ ಈ ಥರ ಬರುತ್ತೆ ಅಂತ ಇಲ್ಲಿ ತಿಳಿಸಿದ್ದಾರೆ. ಫ್ರೆಂಡ್, ಇವತ್ತಿನ ಪೇಪರ್ ಸಹ ಇಲ್ಲಿ ಬಂದಿದೆ. ಈ ಪೇಪರ್ನಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಪ್ರೂಫ್ ನೀವು ನೋಡ್ಕೊಳ್ಳಿ. ಎಸ್ ಎಲ್ ಸಿ ಪರೀಕ್ಷೆ ಫಲಿತಾಂಶ ಏಪ್ರಿಲ್ ಅಂತ್ಯಕ್ಕೆ ಅಂತ ಕೊಟ್ಟಿದ್ದಾರೆ. ಮಿಸ್ ಆದರೆ ಅದು ಮೇ ತಿಂಗ್ ಮೇ ಮೊದಲ ವಾರದಲ್ಲಿ ನಿಮಗೆ ಪ್ರಕಟವಾಗುತ್ತೆ ಅಂತ ಇಲ್ಲಿ ತಿಳಿಸಿದ್ದಾರೆ. ಫ್ರೆಂಡ್, ಇವರು ಏನು ನಿರ್ದೇಶಿ ನಿರ್ದೇಶಕಿಯಾದಂತಹ ಆ, ಮಂಜುಳಾ ಅವರು ಈ ವಿಷಯ ತಿಳಿಸಿದ್ದಾರೆ ಅಂತಲೇ ತಿಳಿಸ್ಬೋದು. ಇದೇ ಥರ ನಿಮಗೆ ರಿಸಲ್ಟ್ ಬಂದಾಗ ಸಂಪೂರ್ಣವಾಗಿ ರಿಸಲ್ಟ್ ಎಲ್ಲಿ ನೋಡೋದು ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. ಹಾಗೆ ಈಗ second year P U C ಏನು ಮರು ಮಾಪನ ಯಾವ ರೀತಿ ಮಾಡೋದು ಅಂದರೆ, ನೀವು ಏನಾರ ಸೆಕೆಂಡ್ ಇಯರ್ ಪಿ ಯು ಸಿಲಿ ಅಂಕಗಳು ಕಮ್ಮಿ ಬಂತು, ಮಾರ್ಕ್ಸ್ ಕಮ್ಮಿ ಬಂತು, ಅಥವಾ ನೀವು ಫೇಲ್ ಆಗಿರೋದು ಮತ್ತೆ ರಿವ್ಯಾಲ್ಯೂಯೇಷನ್ ಮಾಡಿಸ್ಬೇಕು, ಅದು ಇದು ವಿಷಯ ನಿಮಗೆ ಸಂಪೂರ್ಣವಾಗಿ ನಾನು ಮಾಹಿತಿ ಕೊಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಫ್ರೆಂಡ್, ನಮಸ್ಕಾರ.